ಪುಟ್ಟದಾಗಿರ್ತಕ್ಕಂತಹ ಸಸಿಗೆ ಈ ನೀರೆರೆಯುವ ಮೂಲಕ ಈ ನಮ್ಮ ನಾಡಿನ ಮಕ್ಕಳು ಹೆಮ್ಮರವಾಗಿ ನಮ್ಮ ರಾಷ್ಟ್ರದುದ್ದಕ್ಕೂ ಕೀರ್ತಿವಂತರಾಗಲಿ ಎಂಬ ನಿಟ್ಟಿನಲ್ಲಿ ನೀರೆರೆಯುವ ಮೂಲಕ ಈ ಕಾರ್ಯಕ್ರಮವನ್ನು ಬಹಳಷ್ಟು ಪ್ರೀತಿಯ ಸಂಕೇತವಾಗಿರ್ತಕ್ಕಂಥ ಪಾರಿವಾಳಗಳನ್ನು ಬಾನ್ ಅಂಗಳಕ್ಕೆ ಧನ್ಯವಾದ. ಬಣ್ಣ ಬಣ್ಣದ ಬಲೂನ್ಗಳು ಬಾನೆತ್ತರಕ್ಕೆ.
ನಾಡು ನುಡಿ ಹಾಡಿಸಿದ್ರಂದ್ರೆ ಹಾಂ ಮತ್ತೆ ಅವರು ನಮ್ಮ ಶಿಕ್ಷಕರು ಹಾಡೇ ಹಾಡ್ತಾರೆ, ಒಳ್ಳೆಯ ರೀತಿಯಿಂದ ಎಲ್ಲ ವೇದಿಕೆ ಮೇಲೆ ಹಾಡೇ ಹಾಡ್ತಾರೆ. ಇವತ್ತು Pratibakaranji ಇರೋದ್ರಿಂದ ಮಕ್ಕಳಲ್ಲಿಯ ಪ್ರತಿಭೆಯನ್ನು ಗುರುತಿಸಿ ನೀವೇನಾದರೂ ನಾಡುಗೀತೆಯನ್ನು ಹಾಡಿಸಿದ್ರೆ ಅದಕ್ಕೊಂದು ಇನ್ನೂ ಹೆಚ್ಚಿನ ಬೆಲೆ ಮಹತ್ವ ಬರ್ತಿತ್ತು ಅನ್ನುವಂಥ ಮಾತನ್ನು ಹೇಳ್ತೀನಿ. ನನಗೆ ಸುಳ್ಳು ಖರೆ ಐತೆ. ಮತ್ತು ಇವತ್ತು ಪ್ರಾಥಮಿಕ ಶಾಲೆ ಅಷ್ಟೇನೋ ಹೈಸ್ಕೂಲ್ ಅದೇನೋ? ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮಕ್ಕಳಲ್ಲಿ ಇರುವಂಥ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಗೌರವ ಮಾಡುವಂಥ, ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇದು.
ಆದರೆ ಇಲ್ಲಿ ಶಿಕ್ಷಕರ ಸಂಖ್ಯೆ ಮತ್ತು ಶಿಕ್ಷಕಿಯರ ಸಂಖ್ಯೆಯನ್ನು ನೋಡಿದಾಗ BILAGI ಪಟ್ಟಣಕ್ಕೆ ಸೀಮಿತ ಆದಂಗೆ ಕಾಣಿಸ್ತೈತೆ ನನಗೆ. ಒಂದು ಅಮೆರಿಕ ಇದೆ, ಯುರೋಪ್ ರಾಷ್ಟ್ರ, ಅಮೇರಿಕ ಮತ್ತೊಂದು ರಾಷ್ಟ್ರಗಳು ನೋಡಿದಾಗ ಅವರು ಸರಿ ಸಾಂಸ್ಕೃತಿಕವಾಗಿ ಮತ್ತು ಇಲ್ಲಿನ ಸಂಸ್ಕಾರ ಏನಿದೆ ಅದಕ್ಕೆ ಅವರು ಸಮೀಪ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಪಾಶ್ಚಾತ್ಯ ರಾಷ್ಟ್ರಗಳು ನಮ್ಮ ಸಮೀಪ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಭಿವೃದ್ಧಿಯಲ್ಲಿ ನಾವು ಅವ್ರ ಸಮೀಪ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಪ್ಯಾರಲಲ್ ಲೈನ್ದಾಗ ಹೊಂಟಿದ್ದೀವಿ. ಇನ್ನು ನೂರು ವರ್ಷ ಹೋದ್ರ ಸಹಿತ ಆ ದೇಶದಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಕೊಡ್ಬೋದು ನಮ್ಮ ದೇಶದೊಳಗೂ. ಆದರೆ ಇನ್ನು ನೂರು ವರ್ಷ ಬಿಟ್ಟರೆ ನಮ್ಗಿಂತ ಮತ್ತೆ ಐದುನೂರು ವರ್ಷ ಅವ್ರು ಮುಂದೆ ಹೋಗ್ತಾರೆ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಕೆಲಸ ಮಾಡ್ತೀನಿ ನಾನು. ಆಮೇಲೆ ಶಿಸ್ತು, ಸ್ವಚ್ಛತೆ ನಮ್ಮ ದೇಶದೊಳಗೆ ವಿಶೇಷವಾಗಿ ಏಷ್ಯನ್ ಕಂಟ್ರೀಸ್ ಏನಿದೆಯೋ ನಾವು ಅದನ್ನು ಮೈಗೂಡಿಸ್ಕೊಂಡಿಲ್ಲ, ಒಗ್ಗೂಡಿಸಿಕೊಂಡಿಲ್ಲ. ಎಲ್ಲವನ್ನೂ ಸರ್ಕಾರದ ಮೇಲೆ ಹಾಕಿ ಸರ್ಕಾರದ ಮೇಲೆ ಅವಲಂಬಿತರಾಗಿದ್ದೀವಿ. ಇದು ನಮ್ಮ ದೇಶದ ದುರ್ದೈವ, ನಮ್ಮ ರಾಜ್ಯದ ದುರ್ದೈವ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೇನೆ ನಾನು. ಪ್ರತಿಯೊಂದು ಬೆಳವಣಿಗೆಯಲ್ಲೂ ಸಹಿತ ಎಲ್ಲಿವರೆಗೆ ಜನರ ಪಾಲ್ಗೊಳ್ಳಿಕೆ ಆಗುವುದಿಲ್ಲ, ಸರ್ಕಾರದ ಕಾರ್ಯಕ್ರಮಗಳು ಎಂದೂ ಯಶಸ್ವಿ ಆಗುವುದಿಲ್ಲ. ಆಮೇಲೆ ಇವತ್ತು ನಮ್ಮ ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ ಮಿಕ್ಕಿ ಬಂದಿದೆ. ಇಲ್ಲಿಯವರೆಗೆ ಚೀನಾ ದೇಶ ಮೊದಲನೇ ಸ್ಥಾನದೊಳಗಿತ್ತು ಜನಸಂಖ್ಯೆ ದೃಷ್ಟಿಯೊಳಗೆ. ಅದನ್ನು ಹಿಂದೆ ಹಾಕಿ ಇವತ್ತು ನಾವು ಮಕ್ಕಳ ಹಡಿದ್ರೊಳಗೆ ಒಂದನೇ ನಂಬರ್ೊಳಗೆ ಬಂದಿದ್ದೀವಿ. ಇದನ್ನು ನಾವು ಸಾಮಾಜಿಕ ಕಳಕಳಿಯಿಂದ ವಿಚಾರ ಮಾಡಿ ನಮ್ಮ ದೇಶದ ಜನಸಂಖ್ಯೆಯನ್ನು ಮೊಟಕುಗೊಳಿಸಲಿಕ್ಕೆ ಎಲ್ಲರೂ ಸನ್ನದ್ಧರಾಗಬೇಕಾಗಿದೆ. ಯಾವುದೇ ಜಾತಿ, ಧರ್ಮ, ಮತ್ತೊಂದು ಮುಗಿದೊಂದು, ಇವತ್ತೇನೋ ಹೇಳ್ತಾರಲ್ಲ, ಈ ಅಲ್ಪಸಂಖ್ಯಾತರೊಳಗೆ ಎಷ್ಟು ಹಾಡೋರು ಲಿಮಿಟ್ ಇಲ್ಲಪ್ಪ ಅಂತ ತಿಳ್ಕೊಂಡು ಏನು ಮಾಡ್ತಾರೆ, ಅದು ತಪ್ಪದು. ಆ ಮಕ್ಕಳನ್ನು ಲಿಮಿಟೇಷನ್ದಾಗ ಇಟ್ಟಿವಿ ಅಂದ್ರೆ ಹಡಿಯೋದ್ರೊಳಗೆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಇದೆ, ಒಳ್ಳೆಯ ಆಹಾರ ಕೊಡ್ಲಿಕ್ಕೆ ಸಾಧ್ಯ ಇದೆ, ಒಳ್ಳೆಯ ಬಟ್ಟೆ ಬರೆಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ. ಇಲ್ಲಾಂದ್ರೆ ಏನೋ ಒಂದು ತಪ್ಪು ಕಲ್ಪನೆಯಿಂದ ನಾವು ಮಕ್ಕಳ ಹಡ್ಕೋತ ಹೋದೀವಿ ಅಂದ್ರೆ ಈಗ ಈಗ ಹೆಂಗೆ ಭಾವನೆ ಹೆಂಗೆ ಬರ್ಲಕತ್ತೈತಿ ಅಂದ್ರೆ ಅಂದ್ರೆ ನಾವು ಹಿಂದೂಗಳು ಯಾಕೆ ಹಡಿಬಾರ್ದು ಅನ್ನುವಂಥ ಒಂದು ಪ್ರಚೋದನಕಾರಿ ಕೆಲಸ ನಡೀತಾ ಇದೆ ದೇಶದೊಳಗೆ. ಇದು ನಮ್ಮ ದೇಶಕ್ಕೆ ದೊಡ್ಡ ಆತಂಕಕಾರಿ ಅನ್ನುವಂಥ ಮಾತನ್ನು ಹೇಳ್ತೀನಿ ನಾನು.
ಯಾರೂ ನಾವು ಅರ್ಜಿ ಹಾಕಿ ಹುಟ್ಟಿ ಬಂದಿರಂಗಿಲ್ಲ. ಅನೇಕ ವೇದಿಕೆಯೊಳಗೆ ಹೇಳಿ ನಾನು, ಯಾರೂ ಅರ್ಜಿ ಹಾಕಿ ಹುಟ್ಟಿ ಬಂದಿರಂಗಿಲ್ಲ. ಯಾವ್ಯಾವ ಜಾತಿ, ಧರ್ಮ, ಕುಟುಂಬದೊಳಗೆ ಹುಟ್ಟಿರ್ತೀವಿ, ಆ ಧರ್ಮದ, ಆ ಜಾತಿ, ಆ ಕುಟುಂಬದ ಅಥವಾ ಆ ಜಾತಿಯ, ಆ ಧರ್ಮದ ಇದು ನಮ್ಮ ಬೆನ್ನಿಗೆ ಬರ್ತೈತಿ. ಮನುಷ್ಯತ್ವ ಮನುಷ್ಯತ್ವ ಅನ್ನುವಂಥದ್ದು ನಾವು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಮನುಷ್ಯರು ಅನ್ನುವಂಥ ಭಾವನೆ ನಮ್ಮ ದೇಶದೊಳಗೆ ಎಲ್ಲಿವರೆಗೆ ಬರೋದಿಲ್ಲ ಅಲ್ಲಿವರೆಗೆ ದೇಶಕ್ಕೆ ಕಂಟಕ. ಅದರೊಳಗೆ ವಿಶೇಷವಾಗಿ ನಮ್ಮ ಇವತ್ತು ರಾಜಕಾರಣಿಗಳು ರಾಜಕಾರಣಿಗಳು ಇವತ್ತೇನು ದೇಶದೊಳಗೆ ಜನರ ಮನಸ್ಸನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಹತ್ತಿದ್ದೀವಿ, ಇದು ಭಾಳ ಆತಂಕಕಾರಿ ಬೆಳವಣಿಗೆ ಅನ್ನುವಂಥ ಮಾತನ್ನು ಹೇಳ್ತೀನಿ ನಾನು. ಭಾಳ ಆತಂಕಕಾರಿ ಬೆಳವಣಿಗೆ ಇದು, ಇದಾಗಬಾರ್ದು. ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ದುಡಿಮೆಯೊಳಗೆ ತೊಡಗಿಕೊಳ್ಬೇಕು. ದೇಶದ ಅಭಿವೃದ್ಧಿಗೆ, ದೇಶದ ಬೆಳವಣಿಗೆಗೆ ನಮ್ಮದು ಪಾಲು ಇರಬೇಕು. ಈ ದೇಶದೊಳಗೆ ಹುಟ್ಟಿ ದೇಶ ನನಗೇನು ಮಾಡ್ತಿ, ಮುಖ್ಯಮಂತ್ರಿ ನಮಗೇನು ಮಾಡಿದರು, ಕಾಂಗ್ರೆಸ್ ಪಕ್ಷದವ್ರು ಏನು ಮಾಡಿದರು, ಬಿ ಜೆ ಪಿ ಪಕ್ಷದವ್ರು ಏನು ಮಾಡಿದರು ಅನ್ನುವಂಥದ್ದನ್ನು ಕೇಳ್ತೀವಿ ವಿನಾ ನಾನು ದೇಶಕ್ಕಾಗಿ ಏನು ಕೊಟ್ಟಿದ್ದೇನೆ, ಇಲ್ಲಿ ಹುಟ್ಟಿದ ಬಳಿಕ ದೇಶಕ್ಕಾಗಿ ನಾನೇನು ಕೊಟ್ಟಿದ್ದೇನೆ ಅನ್ನುವಂಥದ್ದನ್ನು ಎಲ್ಲಿವರೆಗೆ ನೀವು ನಿಮ್ಮ ಶಿಕ್ಷಣ ಇಲಾಖೆಯೊಳಗೆ ಕಲಿಸೋದಿಲ್ಲ, ನೀವು ತಿಳ್ಕೊಳ್ಳಂಗಿಲ್ಲ, ಇದರಿಂದ ನಾವು ಹೊರಗೆ ಬರಲಿಕ್ಕೆ ಸಾಧ್ಯವಿಲ್ಲ. ದಯಮಾಡಿ ಅರ್ಥ ಮಾಡಿಕೊಳ್ಳಿ. ದೇಶವನ್ನು ಕಟ್ಟುವಂಥದ್ದು ಶಕ್ತಿ ಇರೋದು, ಮುಂದಿನ ಜನಾಂಗವನ್ನು ಕಟ್ಟುವಂಥ ಶಕ್ತಿ ಇರೋದು ಶಿಕ್ಷಕರಿಗೆ ಮಾತ್ರ. ಅದನ್ನು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ಕಂಪ್ಯೂಟರ್ ಇದ್ದಂಗೆ, ಮಕ್ಕಳ ಬ್ರೈನ್ ಅಂದರೆ ಕಂಪ್ಯೂಟರ್ ಇದ್ದಂಗೆ. ಮೂರು ವರ್ಷದ ಬುದ್ಧಿ ಮೂರು ವರ್ಷದವರೆಗೆ ಏನಂತಾರೆ ಹಂಗೆ ಆ ಮಕ್ಕಳ ತಲೆಯೊಳಗೆ ನಾವೇನು ತುಂಬ್ತೀವಿ ಅದು ಸಾಯೋವರೆಗೆ ಅದೇ ಇರ್ತೈತಿ. ಅವರಲ್ಲಿ ಒಳ್ಳೆಯ ಗುಣಗಳನ್ನು, ಅದು ದೇಶಾಭಿಮಾನ, ಅದನ್ನು ಮನೆಯೊಳಗೆ ಹೆಂಗೆ ನಡ್ಕೋಬೇಕು, ಶಾಲೆ ಒಳಗೆ ಹೆಂಗೆ ನಡ್ಕೋಬೇಕು, ಊರಿನ ಹಿರಿಯರ ಜೊತೆಗೆ ಹೆಂಗೆ ನಡ್ಕೋಬೇಕು ಅನ್ನುವಂಥದ್ದನ್ನು ಕಲಿಸ್ಕೊಡುವಂಥ ಪದ್ಧತಿ ಶಿಕ್ಷಕರ ಮುಖಾಂತರ ಆಗಬೇಕು ಅನ್ನುವಂಥ ಮಾತನ್ನು ಹೇಳ್ತೇನೆ ನಾನು. ಈಗ ಇತ್ತಿತ್ತಲಾಗಿ ಈ ಮೂವತ್ತು ನಲ್ವತ್ತು ವರ್ಷದೊಳಗೆ ಶಿಕ್ಷಕರು ಯಾರು, ವಿದ್ಯಾರ್ಥಿಗಳು ಯಾರು, ಆ ಮೊದಲಿನ ಸಂಬಂಧ ಉಳಿದಿಲ್ಲ. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಮಧ್ಯದಲ್ಲಿ ಮೊದಲಿನ ಸಂಬಂಧ ಉಳಿದಿಲ್ಲ. ನಾವು ಹೆಚ್ಚು ಶಿಕ್ಷಕರಿಗೆ ಗೌರವ ಕೊಡುವಂತಹದ್ದನ್ನು ನಾವು ಎಲ್ಲಿವರೆಗೆ ಮಾಡೋದಿಲ್ಲ, ಅವರು ನಿಮ್ಮ ಮೇಲಿನ ಪ್ರೀತಿ ಕಡಿಮೆ ಮಾಡ್ಕೋತಾರ. ಅದನ್ನು ನೀವು ಮಕ್ಕಳು ನಿಮ್ಮ ಗೌರವ ಕೊಡೋ ರೀತಿಯೊಳಗೆ ನೀವು ಎಲ್ಲಿವರೆಗೆ ಕಲಿಸಂಗಿಲ್ಲ, ಮಕ್ಕಳು ನಿಮ್ಮ ಬಗ್ಗೆ ಗೌರವ ಇಟ್ಕೊಳ್ಳಂಗಿಲ್ಲ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ನೀವು ಮುಂದುವರಿಬೇಕನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಅದನ್ನು ಹೋದ ಸರಿ ನನ್ನ BILAGI ತಾಲೂಕಿನೊಳಗೆ ಒಳ್ಳೆಯ ರೀತಿಯಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಕಂಡಕ್ಟ್ ಮಾಡಿದ್ರಿ. ನಾನು ಬಿ ಅವರಿಗೆ ಮತ್ತು ಸಹಕರಿಸಿದಂಥ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ಕಾಪಿ ಹುಡುಗರು ಕಾಪಿ ಮಾಡಿಸಿ ಪಾಸ್ ಮಾಡಿ ಕಾಪಿ ಮಾಡಿಸಿ ಪಾಸ್ ಮಾಡಿ ಕಳಿಸಿದ್ರೆ ಅಲ್ಲಿಗೆ ಅವರ ಶಿಕ್ಷಣ ಮುಗಿತೆ ಅಂತ ತಿಳ್ಕೊಡ್ರಿ. ನಮ್ಮ ರಿಲೇಟಿವ್ ಒಬ್ಬ ಪಿ ಯು ಸಿ ಓದ್ತಿದ್ದ ಜಾಬಿನ್ ಕಾಲೇಜ್ದೊಳಗೆ. ಜಾಬಿನ್ ಕಾಲೇಜ್ದೊಳಗೆ ಪಿ ಯು ಸಿ ಓದ್ತಿದ್ದ, ನೈಂಟಿ ಏಯ್ಟ್ ಪರ್ಸೆಂಟ್ ಮಾಡಿದ್ದ. ಆವಾಗ ನಾ ಹೇಳೋದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದಿನ ಕತೆ ಇದು, ಕತೆ ಅಲ್ಲ ಸಂಗತಿ. ತೊಂಬತ್ತೆಂಟು ಪರ್ಸೆಂಟು ಆವಾಗ ಇದನ್ನು ಚಾಲೂ ಮಾಡಿದ್ರು ಇದನ್ನು C E T. C E T ಒಳಗೆ ಊಟ ಮಾಡ್ದ. ಕಾರಣ ಏನಂದ್ರೆ ಅಲ್ಲಿ ವಸೀಲಿ ಹೆಚ್ಚು ರೊಕ್ಕ ಕೊಟ್ಟು ಪೇಪರ್ ಬರೆದಿದ್ದವ. ಮುಗಿತ ಒಂದು ಈಗ ಬಂದು ಒಕ್ಕಲ್ತನ ಮಾಡ್ಲಿಕ್ಕೆ ಹತ್ತಿದ್ದಾನೆ. ಈ ರೀತಿ ಶಿಕ್ಷಣ ಆಗಬಾರ್ದು. ನನ್ನ ಖಾಸ್ ಸಂಬಂಧಿಕ ಮಾತದು ಇದನ್ನ ಮಾಡಿದವರು. ಈ ರೀತಿ ಶಿಕ್ಷಣ ಆಗಬಾರ್ದು, ಮಕ್ಕಳಿಗಿಂಥ ಚಟ ಕಲಿಸ್ಬೇಡ್ರಿ. ಒಂದು ಅಕ್ಷರನೂ ಕಾಪಿ ಮಾಡಿದಂದ್ರೆ ಈ ವರ್ಷ ನಿಮ್ಮ ರಿಸಲ್ಟ್ ಕಡಿಮೆ ಆದರೂ ಚಿಂತೆ ಇಲ್ಲ, ನಾನು ನಿಮ್ಮ ಜೊತೆಗೆ ಇರ್ತೀನಿ. ಆದರೆ ಕಾಪಿ ಮುಖಾಂತರ ಯಾವುದೇ ಶಾಲೆಯಲ್ಲಿ ಅಲಾವ್ ಮಾಡಿದರೆ ಅಂಥ ಶಿಕ್ಷಕರ ಮೇಲೆ, ಪರಿವೀಕ್ಷಕರ ಮೇಲೆ, ಅದರ ಮೇಲ್ವಿಚಾರಕರ ಮೇಲೆ ನೀವು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಬೇಕನ್ನುವಂಥದ್ದನ್ನು ನಾನು ನಿಮ್ಗೆ ಸೂಚನೆ ಕೊಡ್ತೀನಿ. ಮಕ್ಕಳ ಜೀವನ ಪರ್ಯಂತ ವಿದ್ಯೆ ಮುಖಾಂತರ ತಮ್ಮ ಜೀವನವನ್ನು ಕಲ್ಪಿಸಿಕೊಳ್ಬೇಕಾಗಿದೆ, ಅದನ್ನು ಅಳವಡಿಸ್ಕೊಳ್ಬೇಕಾಗಿದೆ. ಅದನ್ನು ಬಿಟ್ಟು ಈಗ ಹುಡುಗರೊಳಗೆ ಏನಾದರೂ ನಾವು ದಾರಿ ತಪ್ಪುವಂಥ ಕೆಲಸಕ್ಕೆ ನಾವು ಸಪೋರ್ಟ್ ಮಾಡಿದ್ವಿ ಅಂದ್ರೆ ಮುಂದೆ ಮಕ್ಕಳ ಜೀವನ ಹಾಳು ಮಾ ಹಾಳು ಮಾಡುವಂಥ ಇದಕ್ಕೆ ಅಪಕೀರ್ತಿಗೆ ನೀವು ಪಾತ್ರರಾಗ್ತೀರಿ ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ನಾನು ಅನೇಕ ಇನ್ನೂ ಸಮಯ ನಿಮ್ಮ ಜೊತೆ ಕಳಿಬೇಕನ್ನೋ ವಿಚಾರ ಇತ್ತು. ಆದರೆ ಇವತ್ತು ಸಾಯಂಕಾಲ ಐದು ಗಂಟೆವರೆಗೂ ಎಡೆಬಿಡದೆ ನನ್ನ ಕಾರ್ಯಕ್ರಮ ಅದಾವ, ಎಡೆಬಿಡದೆ ಕಾರ್ಯಕ್ರಮ ಅದಾವ. ಮೂರು ಚುನಾವಣೆಯಲ್ಲಿ ಭಾಗಿಯಾಗಿ ಮಧ್ಯದೊಳಗೆ ಆಸ್ಟ್ರೇಲಿಯಾ ಪ್ರವಾಸ ಮಾಡಿ ನಾ ಕ್ಷೇತ್ರದೊಳಗೆ ಅದಿನೂ ಇಲ್ಲ ಅನ್ನೋ ರೀತಿಯೊಳಗೆ ಇದ್ದೆ. ಅದಕ್ಕೆ ಇವತ್ತು ಹೆಚ್ಚಿನ ಸಮಯ ಯಾವುದೂ ಕಾರ್ಯಕ್ರಮ ತಪ್ಪಿಸುವಂಥ ಸ್ಥಿತಿಯೊಳಗಿಲ್ಲ. ನೀವು ಒಂಬತ್ತುವರೆಗೆ ಅಂತ ಹೇಳಿದ್ರಿ, ಒಂಬತ್ತು ಗಂಟೆಗೆ ಸರಿಯಾಗಿ ನಾನು ಸ್ನಾನ ಮಾಡಿ ಬಂದು ನನ್ನ ಕಚೇರಿ ಒಳಗೆ ಕುಂತಿದ್ದೆ. ನನ್ನ ಪಿ ಎ ಕಡೆಯಿಂದ ಫೋನ್ ಹಚ್ಚಿದ್ರೆ ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟರೆ ಬಿಡ್ರಿ ಅಂತ ಹೇಳಿದರು. ಹದಿನೈದು ಇಪ್ಪತ್ತು ನಿಮಿಷ ಕೂಡ ನಮ್ಮ ಕೋಲಾರ ಸ್ವಾಮಿಗಳು ಬಂದರು, ಕಲ್ಲಿನಾಥ ಸ್ವಾಮಿಗಳು. ಅವರೊಂದು ಹದಿನೈದು ಇಪ್ಪತ್ತು ನಿಮಿಷ ಹಿಡ್ಕೊಂಡ್ರು. ನೀವು ಸರಿಯಾಗಿ ಒಂಬತ್ತುವರೆಗೆ ಬಂದಿದ್ದೆ ಅಂದ್ರೆ ಅವ್ರು ನನ್ನ ಭೇಟಿಯಾಗೋ ಪರಿಸ್ಥಿತಿ ಇರ್ತಿದ್ದಿಲ್ಲ. ಇಲ್ಲಿ ಬಂದ ಬಳಿಕ ನಾನು ಹತ್ತು ನಿಮಿಷ ಒಂದು ಅರ್ಧ ಕಪ್ ಚಹಾ ಕುಡಿಲಿಕ್ಕೆ, ಯಾಕಂದ್ರೆ ಇವು ನಮ್ಮೂರ ನೋಡ್ರಿ, ನಮ್ಮೂರಿನ ಮಣ್ಣಿನ ಮಗ ಯಾರು, ಈ ಎಕ್ಸ್ಪರ್ಟ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ, ಆಮೇಲೆ ಶಿಕ್ಷಣ ಪ್ರೇಮಿ, BILAGI ಪಟ್ಟಣಕ್ಕೆ ಒಂದು ಹೆಚ್ಚಿನ ಗೌರವ ತರುವ ರೀತಿಯೊಳಗೆ ಸಂಸ್ಥೆಯನ್ನು ಹುಟ್ಟುಹಾಕಿದ್ದಾನೆ. ಆ ನಮ್ಮ ಊರಿನ ಮಣ್ಣಿನ ಗುಣನೂ ಹಂಗೈತಿ, ಅದಕ್ಕೆ ಅವನು ಯಶಸ್ವಿಯಾಗಿದ್ದಾನೆ, ಇನ್ನೂ ಆಗಬೇಕು ಅನ್ನುವಂಥ ಮಾತನ್ನು ಸಹಿತ ಹೇಳಿ ಒಂದು ಒಂದು ಮಾತ ಒಂದು ಮಾತು ತಪ್ಪಿದ್ದಾನೆ. ಸಿದ್ದೇಶ್ವರ ಸ್ವಾಮಿಗಳು ಕರ್ಕೊಂಬಂದು ನಾವು ಅಡಿಗಲ್ಲಿ ಇಡಿಸಿದ್ವಿ ಇದಕ್ಕೆ. ಅವತ್ತು ಸಿದ್ದೇಶ್ವರ ಸ್ವಾಮಿಗಳಿಗೆ ನನಗೆ ಮಾತು ಕೊಟ್ಟಿದ್ದೀವ, ಇಡೀ ಕ್ಯಾಂಪಸ್ನೊಳಗೆ ಗಿಡ ಹಚ್ಚಿ ನಿಸರ್ಗವನ್ನು ಇಲ್ಲೇ ಐತೆ ಅನ್ನೋ ರೀತಿಯೊಳಗೆ ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನು ಕೊಟ್ಟಿದ್ದ. ಇವತ್ತು ಸಿದ್ದೇಶ್ವರ ಸ್ವಾಮಿಗಳು ನೋಡ್ಕೋತದಾರ ಅಲ್ಲಿಂದ. ನೀವು ಎಕ್ಸ್ಪರ್ಟ್ ಸಾಲಿ ಚಿಕ್ಕರ್ಗಲಿ ಅಂತ ತಿಳ್ಕೊಂಡು ನನಗೆ ಸಂದೇಶ ಕಳಿಸ್ತಾರೆ ಅವರು. ಹಾಂ, ಈ ಮೂರು ತಿಂಗಳದೊಳಗೆ ಇಡೀ ಶಾಲೆ ಅದರೊಳಗೆ ಹೆಚ್ಚಿನ ಹಣ್ಣಿನ ಗಿಡಗಳನ್ನ ಹಚ್ಚು, ಪಕ್ಷಿಗಳಿಗೆ, ಮಕ್ಕಳಿಗೆ, ನಿನ್ನ ಕುಟುಂಬಕ್ಕೆ ಉಪಯೋಗ ಆಗುವಂಥ ಎಲ್ಲ ಹಣ್ಣಿನ ಗಿಡ ಹಚ್ಚು. ಫಾರೆಸ್ಟ್ನವ್ರು ಕರೆದು ಯಾವ ಗಿಡ ಹಣ್ಣಿನ ಗಿಡ ಹಚ್ಚಿದ್ರೆ ಪಕ್ಷಿಗಳು ಹೆಚ್ಚು ಆಕರ್ಷಿತ ಆಗ್ತಾವೆ ಅನ್ನುವಂಥದ್ದನ್ನು ಕಲ್ಪನೆ ಮಾಡ್ಕೋ. ಅದ್ರ ಜೊತೆಗೆ ಅಲ್ಲಲ್ಲೇ ನೀರಿನ ವ್ಯವಸ್ಥೆನೂ ಮಾಡು, ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಮಾಡು. ನಿನ್ನ ಜೀವನದೊಳಗೆ ಅದೊಂದು ದೊಡ್ಡ ಸಾಧನೆಯೂ ಆಗ್ತೈತಿ, ಉಪಕಾರನೂ ಆಗ್ತೈತಿ. ನೀನು ನೋಡಿಕೊಂಡು ಬೇರೆ ನನ್ನಂಥವ್ರು ಮಾಡಲಿ ಅನ್ನುವಂಥದ್ದನ್ನು ಹಾರೈಸಿ ಇವತ್ತು ದಯಮಾಡಿ ನಿರ್ಣಾಯಕರು ತಾವೇನು ಬಂದಿದ್ದೀರಿ, ನಮ್ಮ ಶಾಲಿ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು, ನಮ್ಮ ಅಳಿಯನ ಮಕ್ಕಳು ಅಂತ ನಿರ್ಣಯ ಕೊಡಬೇಡ ದಯಮಾಡಿ. ನಿರ್ಣಯ ಹಂಡ್ರೆಡ್ ಪರ್ಸೆಂಟ್ ಇಂಪಾರ್ಷಿಯಲಿ ಆಗಿರಬೇಕು. ಅಂದಾಗ ಮಾತ್ರ ಇವತ್ತಿನ ಕಾರ್ಯಕ್ರಮ ಯಶಸ್ವಿ ಆಗ್ತೈತೆ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಇಲ್ಲಿಕಂದ್ರೆ ಆ ಮಕ್ಕಳನ್ನು ಸಣ್ಣ ವಯಸ್ಸಿನಾಗ ಚಿವುಡ್ದಂಗೆ ಆಕೈತಿ. ಈಗ ನೀರಿಗೆ ನೀರು ಸಸಿಗೆ ನೀರು ಎಣ್ಸಿದ್ವಿ, ಮ್ಯಾಲಿನ ಚೆಂಡಿಕೆ ತೆಗೆದುಬಿಟ್ಟಿವಿ ಅಂದ್ರೆ ಏನಾಕತಿ, ಅಷ್ಟೇ ಉಳ್ತೈತೆ ಅದು ಕುಬ್ಜಾಗಿ ಬೆಳೆಯೋದಿಲ್ಲ. ಹಂಗೆ ನೀವು ಈ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ ಇಂಪಾರ್ಷಿಯಲ್ ರಿಸಲ್ಟ್ ಕೊಡಬೇಕು.
ಯಾವುದು ಪಾರ್ಶಿಲಿಟಿ, ನಿಮ್ಮ ನಿಮ್ಮ ಸ್ವಂತ ಹುಟ್ಟಿದ ಮಕ್ಕಳ ಸಹಿತ ಪಾರ್ಶಿಲಿಟಿ ಮಾಡಕ್ಕೆ ಹೋಗಬೇಡ. ಎಲ್ಲ ಶಿಕ್ಷಕರನ್ನು ನಾನು ವಿನಂತಿ ಮಾಡ್ಕೋತೀನಿ. ಇಷ್ಟು ಹೇಳಿ ನನಗೆ ಮುಂದೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನು ಹೇಳೋದ್ರ ಮುಖಾಂತರ ಇವತ್ತು ಶಿಕ್ಷಣ ಇಲಾಖೆಯವರು, ಬಿ ಎ ಅವರು, ಎಲ್ಲ ಶಿಕ್ಷಕರು ಕೂಡಿಕೊಂಡು ನನ್ನನ್ನು ಕರೆಯಿಸಿ ಇವತ್ತು Pratibakaranji ಮಂತ್ರಿಗಳು ಬರಬೇಕಾಗಿತ್ತು. ಅವರ ಸ್ಥಾನವನ್ನು ಸಹಿತ ನಾನೇ ತುಂಬುವುದರ ಮುಖಾಂತರ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ತಿಳ್ಕೊಂಡು ಹಾರೈಸಿ ಎಲ್ಲರಿಗೆ ಅಭಿನಂದನೆ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ.